ಹಾಂ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮುಳುಗುಂದಕ್ಕೆ ಬಂದಿದ್ದೀನಿ. ಮುಳುಗುಂದದಲ್ಲಿ ಆ, ರೊಟ್ಟಿ ಕ್ರಾಂತಿನೇ ಎಬ್ಬಿಸಿದ್ದಾರೆ. ನಮ್ಮ ಮಾಂತೇಶ್ ಸರ್, ನಮ್ಮ ಸಂಗಡಿಗರ ಸ್ನೇಹಿತರೆಲ್ಲ ಸೇರಿ ರೊಟ್ಟಿ ಕ್ರಾಂತಿನೇ ಎಬ್ಬಿಸಿದ್ದಾರೆ. ಅದಕ್ಕೊಂದು ಸಮರ್ಥ ಕಂಪ್ನಿ ಅಂತ ಹೆಸರಿಟ್ಕೊಂಡು ಮೂರು ಜನಕ್ಕೆ ಮೂರು ಜನ ಸ್ಟಾರ್ಟಿಂಗ್ ಕೆಲಸ ಕೊಟ್ಟರು. ಇವಾಗ ಇಪ್ಪತ್ತೈದು ಜನದವರೆಗೂ ಆ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ರೊಟ್ಟಿ ಫ್ಯಾಕ್ಟ್ರಿಯಲ್ಲಿ. ಬನ್ನಿ, ಆ ಒಂದು ಆ ಫ್ಯಾಕ್ಟ್ರಿ ಯಾವ ಥರ ಹುಟ್ಕೊಂತು, ಅದನ್ನು ಹೆಂಗೆ ರನ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ನಮ್ಮ ಮಾಂತೇಶ್ ಸರ್ನ ಅವರ ಅನುಭವದ ಮಾತುಗಳನ್ನು ಕೇಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಅಕ್ಬರ್ ಅವ್ರೆ.
ತಮ್ಮ ಹೆಸರು ಹೇಳ್ರಿ ಸರ್.
ಸರ್, ನನ್ನ ಹೆಸರು ಮಹಾಂತೇಶ್ ನಪುರಿ ಮಠ ಅಂತಂದು.
ಓಕೆ, ಮುಳುಗುಂದ್ರಿ, ಗದಗ ಜಿಲ್ಲೆ, ಗದಗ ತಾಲೂಕು.
ಹಾಂ, ಮುಳುಗುಂದನ ಸರ್. ಹೌದು ಸರ್, ಹೌದು, ಪ್ರಾಪರ್ ಇಲ್ಲಿ ಅವರೇ ನಾವು.
ಓಕೆ, ಹೌದಲ್ರಿ. ಈ ರೊಟ್ಟಿ ಮಷಿ ಏನಂತಾರಲ್ಲ, ಆ ಫ್ಯಾಕ್ಟ್ರಿ ನೀವು ಮಾಡಬೇಕಾದ್ರೆ ಹೆಂಗೆ ಚಾಲೂ ಮಾಡಿದ್ರಿ?
ಹಾಂ ಹಾಂ
ಇದನ್ನು ಮಾಡ್ಬೇಕಂತ ಹೆಂಗೆ ಮನಸ್ಸಿಗೆ ಬಂತು ನಿಮ್ಗೆ?
ಸರ್, ಆ್ಯಕ್ಚುಲಿ ನಾವು ಎಲ್ಲರೂ ನಾಲ್ಕು ಮಂದಿ ಫ್ರೆಂಡ್ಸ್ ಕೂಡಿ ಮಾಡಿರ್ತಕ್ಕಂಥ ಇದು ಒಂದು ಸಮರ್ಥ ಕಂಪ್ನಿ ಐತಲ್ಲ.
ಹ್ಞೂ ಹ್ಞೂ ರೀ.
ಮೊದಲನೇದಾಗಿ ಶರಣಬಸಪ್ಪ ಬಾಳಿಕೆಯವರು, ಆನಂತರ ನಾನು, ಜೊತೆಗೆ ಮಂಜುನಾಥ್ ಮಟ್ಟಿ ಮತ್ತು ಅವರು ಶಿಕ್ಷಕರು, ಆಮ್ಯಾಗ ಗಣೇಶ್ ಪವಂಟ್ಕರ್ ಅಂತಂದು ಅವರು ಕೂಡ ಬಿಸ್ನೆಸ್ ಮ್ಯಾನ ಸರ್ ಇಲ್ಲಿ ಮುಳುಗುಂದೊಳಗೆ.
ಹ್ಞೂ ಹ್ಞೂ ರೀ. ಹ್ಞೂ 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 ರೀ. ಹಾಂ
ನಾಲ್ಕು ಮಂದಿ ಕೂಡಿ ನಮ್ಮ ಏನಪ್ಪ ಅಂತಂದ್ರೆ ಎಲ್ಲ ನಮ್ಮ ವೃತ್ತಿಗಳ ಆದ ನಂತರ ಕೆಲಸಗಳಾದ ನಂತರ ಒಂದು ಕಡೆ ಸೇರ್ತಿದ್ವಿ.
ಹ್ಞೂ ಹ್ಞೂ ರೀ.
ಆ, ಸೇರಿ ಖಾಲಿ ಏನು ಮಾಡ್ತಿದ್ವಿ, ಟೈಮ್ ಪಾಸ್ ಮಾಡ್ತಿದ್ವಿ ಒಂದು. ಹಾಂ, ನಮಗೆ ಕುಂದ್ರಾಕ ಜಾಗ ಇದ್ದಿದ್ದಿಲ್ಲ ಜೊತೆಗೆ.
ಹಾಂ, ಹೌದಲ್ರಿ.
ಹಾಂ, ಎಲ್ಲ ಡ್ಯೂಟಿ ಮುಗಿಸ್ಕೊಂಡ್ ಬಂದ ನಂತರ ಯಾವುದೋ ಒಂದು ಜಾಗ ಇರಲಿಲ್ಲ ನಮ್ಗೆ.
ಹಾಂ, ಓಕೆ ಓಕೆ.
ಹೀಗಾಗಿ ಒಂದು ಜಾಗ ಮಾಡ್ಕೋಬೇಕಲ್ಲ, ಏನು ಕುಂದ್ರಾಕ ಬೇಡ, ಜಾಗ ಮಾಡ್ಕೊಳೋದು ಬೇಡ, ಒಂದು ಏನಾದ್ರು ಸ್ಟಾರ್ಟ್ ಮಾಡೋಣ, ಒಂದು ನಾಲ್ಕು ಮಂದಿ ಕೆಲಸ ಕೊಡೋಣ ಅಂತ ಅಂದ್ಬಿಟ್ಟು ಒಂದು ರೊಟ್ಟಿ ಕೇಂದ್ರ ಮಾಡೋಣ.
ಹಾಂ, ಹ್ಞೂ ರೀ.
ಪ್ರಚಲಿತ ಎಲ್ಲಿಯೂ ಇಲ್ಲಿ ಸದ್ಯಕ್ಕೆ ಒಂದು ಒಳ್ಳೆ- ಒಳ್ಳೆಯ ಕ್ವಾಲಿಟಿ ಒಂದು ರೊಟ್ಟಿ ಕೇಂದ್ರವನ್ನ ಪ್ರಾರಂಭ ಮಾಡೋಣ ಅಂತ ಒಂದು ಮ ಡಿಸ್ಕಸ್ ಚರ್ಚೆ ಬಂತದು.
ಹಾಂ ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ಚರ್ಚೆ ಮಾಡಿದ ನಂತರ ಸ್ಟಾರ್ಟ್ ಮಾಡೋಣ ಅಂತಂದು ನಮ್ಗೆ ಏನು ಮಾಡಿದ್ವಿ, ನಾಲ್ಕು ಮಂದಿ ಕೂಡಿ ನಾವು ಎರಡು ಸಾವಿರ ಹತ್ತೊಂಬತ್ತರಾಗ ಏನು ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಞೂ ರೀ. ಎರಡು ಸಾವಿರ ಹತ್ತೊಂಬತ್ತರ ಸ್ಟಾರ್ಟ್ ಮಾಡಿದ್ರಿ.
ಹಾಂ, ಎರಡು ಸಾವಿರ ಹತ್ತೊಂಬತ್ತರಾಗ ಕೊಯಿಮತ್ತೂರಿನಿಂದ ನಾವು ಮಷಿನ್ ತಂದ್ವಿ.
ಹ್ಞೂ ಹ್ಞೂ ರೀ.
ಮಷಿನ್ ತಂದು ಸ್ಟಾರ್ಟ್ ಮಾಡಿದ್ವಿ. ಏನು ಇನ್ನೇನು ಸ್ಟಾರ್ಟ್ ಮಾಡಿದ್ವಿ, ಅವಾಗ ಕರೋನಾ ಭಾಳ ಹಬ್ಬಿಡ್ತು ಸರ್.
ಹ್ಞೂ ಹಾಂ, ಹೌದು ರೀ, ಹೌದು ಹೌದು.
ಏ ಅವತ್ತು ಸ್ಟಾರ್ಟ್ ಮಾಡಿದ್ವಿ, ಮರುದಿನ ಒಂದೇ ವಾರದಾಗ ನಮ್ಮ ಮಷಿನ್ ಕ್ಲೋಸ್ ಆಗ್ಬಿಡ್ತು. ಅಂದ್ರೆ ಕರೋನಾದಿಂದ ಎಲ್ಲೂ ಅವಾಗ ಮಾಡೋ ಹಾಗಿದ್ದಿದ್ದಿಲ್ಲ, ಜನರ ಸಂಪರ್ಕ ಇದ್ದಿದ್ದಿಲ್ಲ.
ಹಾಂ, ಕೊರೋನಾದಿಂದ ರೀ. ಹ್ಞೂ ಹಾಂ
ಭಾಳ ಸುಮಾರು ಒಂದು ವರ್ಷದಿಂದ ಎರಡು ವರ್ಷ ಮಾರ್ಕೆಟಿಂಗ್ ನಮಗೇನು ಮಾಡ್ಲಿಕ್ಕೆ ಆಗಲಿಲ್ಲ.
ಹಾಂ
ಏನು ಮಾಡಿದ್ವಿ, ಸಾಲ ಮಾಡಿ ಮಷಿನ್ ತಂದ್ವಿ, ಆಮೇಲೆ ಸಿಬ್ಬಂದಿನ ಕರ್ಕೊಂಡ್ವಿ.
ಹ್ಞೂ ರೀ. ಹ್ಞೂ
ಆದ್ರೆ ನಾವು ಮಾರ್ಕೆಟ್ ಮಾಡೋಕ್ಕೂ ನಮ್ಗೆ ಏನಾಗಲಿಲ್ಲ, ಮಾಡೋಕ್ಕಾಗಲಿಲ್ಲ. ಜೊತೆಗೆ ರೊಟ್ಟಿನೂ ಪ್ರ ಅಲ್ಲವಾಗ ಗುಂಪು ಸೇರಿ ಮಾಡೋ ಹಾಗಿರಲಿಲ್ಲ.
ಹೌದು ಹೌದು ರೀ, ಹೌದು.
ಹೀಗಾಗಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದ್ವಿ ಸ್ಟಾರ್ಟಿಂಗ್ ಒಳಗೆ.
ಹ್ಞೂ ಹ್ಞೂ ರೀ.
ರೊಟ್ಟಿನೂ ಮೊದ್ಲಕ್ಕ ಸೇಲ್ ಆಗಲಿಲ್ಲ, ಅಂದ್ರೆ ಎಲ್ಲೂ ಪಬ್ಲಿಸಿಟಿ ಇರಲಿಲ್ಲಲ್ಲ ಸರ್ ಅವಾಗ.
ಹ್ಞೂ, ಹೌದು ಹೌದು ರೀ, ಹೌದು ಹೌದು.
ಹೀಗಾಗಿ ನಮ್ಗೆ ಸ್ವಲ್ಪ ಸಮಸ್ಯೆ ಆಯಿತು.
ಹ್ಞೂ
ಬರ್ಬರ್ತಾ ಬರ್ಬರ್ತಾ ಏನಾಯಿತು ಅಂದ್ರೆ, ಇರಲಿ ನಾವು ಯಾವುದಕ್ಕೂ ಎದೆಗುಂದದೆ ಏನು ಮಾಡಿದ್ವಿ ಅಂತಂದ್ರೆ, ನಾವು ಹಿಡಿದ ಒಂದು ಗುರಿ ಏನೈತಲ್ಲ ತಲುಪಲೇಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು, ಲಾಸ್ ಆದ್ರೂ ಚಿಂತಿಲ್ಲ, ಮುಂದೆ ಆ ಭಗವಂತ ಇರ್ತಾನ, ಮಹಾಂತ ಶಿವ ಅದಾನ ನಮ್ಮ ಮೇಲೆ ಕಾಪಾಡ್ತಾನ.
ಹ್ಞೂ ಹ್ಞೂ ಹಾಂ
ಏನೋ ಕಷ್ಟಪಟ್ಟು ಮಾಡಾಕತ್ತೀವಿ, ನಾಲ್ಕು ಮಂದಿ ಏನಪ್ಪಾ ಒಂದು ಉದ್ಯೋಗ ಕೊಡಾಕತ್ತೀವಿ ಒಂದ್ ಬಳಕ ಎಲ್ಲ ಭಗವಂತನ ಒಂದು ಭಾರ ಹಾಕಿ ಏನ್ ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ ನಾವು.
ಹ್ಞೂ ಹ್ಞೂ Okay sir, okay.
Start ಮಾಡಿದ ನಂತರ ನಮ್ಮ ಕಡೆನೂ ದುಡ್ಡು ಇರಲಿಲ್ಲ ಯಾರ ಕಡೆನೂ ಅವಾಗ.
ಹಾಂ ರೀ.
ಅವಾಗ ನಮ್ಮ ಊರಿನ ಸೌಕಾರ ಆಗಿರ್ತಕ್ಕಂಥ ಶ್ರೀ ಬಿ ಬಡ್ನಿಯವರ ಫೈನಾನ್ಸ್ ಇತ್ತು.
ಹ್ಞೂ ರೀ.
ಅವ್ರ ಕಡೆ ಸುಮಾರು ಒಂದು ಐದು ಲಕ್ಷ ರೂಪಾಯಿ ಸಾಲ ಕೇಳಿದ್ವಿ, ಸಡನ್ ಆಗಿ ಕೊಟ್ಬಿಟ್ರು ಅವ್ರು.
ಹ್ಞೂ ರೀ.
ಅದ ಒಂದು ಐದು ಲಕ್ಷ ಇಟ್ಕೊಂಡು ಇಟ್ಕೊಂಡ ನಾವೇನು ಬಂಡವಾಳ ಹಾಕೊಂಡು ಈ ಒಂದು ಸಮರ್ಥ ರೊಟ್ಟಿ ಕೇಂದ್ರವನ್ನ ಪ್ರಾರಂಭ ಮಾಡಿದ್ವಿ ಸರ್.
ಹ್ಞೂ ಓಕೆ ಓಕೆ.
ಈ ರೀತಿಯಾಗಿರ್ತಕ್ಕಂಥ ಒಂದು ಹಿನ್ನೆಲೆ ಇದೆ.
ಹಾಂ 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 ಓಕೆ ಸರ್, ಓಕೆ.
ಜೊತೆಗೆ ಏನ್ ಮಾಡಿದ್ವಿ, ಸಣ್ಣಾಗಿ ನಮ್ಮ ಒಬ್ಬ ಸಹೋದರ ಆಗಿರ್ತಕ್ಕಂಥ ಶರಣಬಸಪ್ಪ ಬಾಳಿಕೆ ಅವರು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಬೆಂಗಳೂರಲ್ಲಿ ರೊಟ್ಟಿ ಮಾಡ್ತಾ ಇದ್ರು ಅವರು.
ಹ್ಞೂ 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 ರೀ.
ಇಲ್ಲ, ನಾನು ನಿಮ್ಗೆ ರೊಟ್ಟಿ ತೊಗೊಂತೀನಿ, ನಾನು ನಿಮ್ಗೆ ಸ ಸಾಥ್ ಕೊಡ್ತೀನಿ, ನೀವು ರೊಟ್ಟಿ ಮಾಡ್ರಿ ಅಂತಂದು ಅವರು ನಮಗೆ ಬಹಳ ಒಂದು ಉತ್ಸುಕದಿಂದ ಹೇಳಿದ ನಂತರ ಆಯ್ತಣ್ಣ ನಾವು ಮಾಡ್ತೀವಿ, ನೀವು ತಗೊಳ್ರಿ ಅಂತಂದು ಏನು ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ.
ಓಕೆ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಅವಾಗ ಅವರು ನಮ್ಮ ಪಾರ್ಟ್ನರ್ ಸರ್ ಶರಣಬಸಪ್ಪ ಬಾಳಿಕೆ ಅವರು ಬೆಂಗಳೂರಾಗ ಭಾಳಷ್ಟು ಹೆಸರು ಮಾಡಿದಾರೆ ಅವರು.
ಓಕೆ ಓಕೆ. ಹ್ಞೂ ರೀ.
ಅವ್ರ ಮಗನ ಹೆಸರು ನಾವು ಸಮರ್ಥ ಕಂಪ್ನಿ ಅಂತಂದು ಹೆಸರು ಇಟ್ಟಿದ್ವಿ.
ಹೌದಾ?
ನಮ್ಮ ಹಿರಿಯರವರು ಅವರ ಮಾರ್ಗದರ್ಶನೊಳಗೆ ಏನಪ್ಪ ಅಂತಂದ್ರೆ ಎಲ್ಲಾನು ನಾವು ಮಾಡ್ಕೊಂತ ಹೊಂಟಿದ್ವಿ ಅವಾಗ.
ಹಾಂ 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 ಹ್ಞೂ ರೀ.
ಜೊತೆಗೆ ಬೆಂಗಳೂರು ಸ್ಟಾರ್ಟಿಂಗ್ ಕಳಿಸಿದ್ವಿ.
ಹ್ಞೂ
ಬೆಂಗಳೂರೊಳಗೆ ನಮ್ಮ ರೊಟ್ಟಿಗಳನ್ನು ಭಾಳಷ್ಟು ಭಾಳಷ್ಟು ಇಷ್ಟಪಡಕತ್ತಿದ್ರು.
ಹ್ಞೂ ರೀ.
ಏ ಇಂಥ ರೊಟ್ಟಿ ನಾವು ಎಲ್ಲಿ ನೋಡಿಲ್ಲ, ಭಾಳ ಚೆನ್ನಾಗಿ ಟೇಸ್ಟ್ ಬರಾಕತೈತಿ ನಿಮ್ಮ ರೊಟ್ಟಿ ಅಂತ ಭಾಳಷ್ಟು ನಮ್ಗೆ ಏನು ಮಾಡಿದ್ರು, ಭಾಳ ಲೈಕ್ಸ್ ಬರಾಕತ್ತು.
ಹ್ಞೂ ಹ್ಞೂ
ನಮ್ಗೆ ಉತ್ಸಾಹ ಹೆಚ್ಚಿಗೆ ಆಕತ್ತು.
ಹ್ಞೂ
ಮೊದ್ಲು ಕೇವಲ ನಾಲ್ಕ ಜನ ಇದ್ವಿ ನಾವು ಉದ್ಯೋಗಸ್ಥರಲ್ಲಿ. ಅಂದ್ರೆ ಒಬ್ಬರು ಮ್ಯಾನೇಜ್ ನೀಲ್ಕಂಠಯ್ಯ ಗೌರ್ಮೆಂಟ್ ಒಬ್ಬರು, ಮೂರು ಜನ ಹೆಣ್ಮಕ್ಳು, ಸಕ್ಕುಬಾಯಿ ಅಳವತ್ತಿ, ರಾಜೇಶ್ವರಿ ಬಸಾಪುರ, ರೇಖಾ ಆರೇರ, ಈ ಮೂರು ಮಂದಿ ಸ್ಟಾರ್ಟಿಂಗ್ ಒಳಗೆ ತೊಗೊಂಡಿದ್ವಿ ನಾವು.
ಹ್ಞೂ ಹ್ಞೂ ರೀ. ಹ್ಞೂ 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 ರೀ.
ಬರ್ಬರ್ತಾ ಬರ್ಬರ್ತಾ ನಮಗೆ ನಾವೇನು ಮಾಡಿದ್ವಿ, ಬರೀ ಬೆಂಗಳೂರು ಅಷ್ಟೇ ಬೇಡ, ನಮ್ಮ ರೊಟ್ಟಿ ಇಡೀ ಆಲ್ ಓವರ್ ಕರ್ನಾಟಕ ದೇಶದ ತುಂಬ ಎಲ್ಲಾನು ನಮ್ಮ ರೊಟ್ಟಿ ಹೋಗ್ಬೇಕು.
ಹ್ಞೂ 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 ಹ್ಞೂ
ಆ ರೀತಿ ಒಂದು ಇಂಟೆನ್ಷನ್. ಪ್ರತಿ ಸಾರಿ ನಾವು ಏನು ಮಾಡ್ತಾಯಿದ್ವಿ, ಡಿಸ್ಕಸ್ ಯಾವ ರೀತಿ ಎಷ್ಟು ಚೆನ್ನಾಗಿ ಕೊಡ್ಬೇಕು, ಯಾವ ರೀತಿ ಕ್ವಾಂಟಿಟಿ ಕೊಡ್ಬೇಕು, ನಮ್ಮ ಅವ್ರಿಗೆ ಹಿಡಿಸ್ಬೇಕು ರೊಟ್ಟಿ, ಆ ರೀತಿಯಾಗಿರ್ತಕ್ಕಂಥ ರೆಸಿಪಿ ಚೇಂಜ್ ಮಾಡ್ಕೊಂತ ಹೋದ್ವಿ ನಾವು.
ಹ್ಞೂ ಹಾಂ ಹಾಂ ಹ್ಞೂ ರೀ. ಹಾಂ ಹಾಂ ಓಕೆ.
ಯಾ ಟೇಸ್ಟ್ ಬರ್ಬೇಕು ರೊಟ್ಟಿ, ಮನ್ಯಾಂಗಿಂತ ರುಚಿ ಬರ್ಬೇಕು, ಆ ಥರ ಫೀಲ್ ಅನ್ಬೇಕು.
ಹಾಂ ಹಾಂ
ಏನಪ್ಪ ರೊಟ್ಟಿ ತಿಂದ್ರೆ ಸಮರ್ಥ ರೊಟ್ಟಿನೇ ತಿನ್ಬೇಕು, ಆ ರೀತಿ ಅನ್ನಿಸ್ಬೇಕು. ಆ ರೀತಿಯಾಗಿ ಇರ್ತಕ್ಕಂಥ ನಮ್ಮಲ್ಲಿ ಆಲೋಚನೆಗಳು ಎಲ್ಲರ ಕಡೆನೂ ಬರಾಕತ್ತಿದ್ವು.
ಹೌದು. ಹ್ಞೂ ಹ್ಞೂ ರೀ.
ಈ ರೀತಿ ಆರ್ತಕ್ಕಂಥ ಆಲೋಚನೆಗಳು ಮೊದ್ಲಕ್ಕ ಈ ಕಡೆ ಕುಮಟಾ, ಉಡುಪಿ, ಸಿರ್ಸಿ, ಹಾನಗಲ್ ಈ ಕಡೆ ನಾವು.
ಹ್ಞೂ ರೀ. ಹಾಂ ಹಾಂ ಓಕೆ ಓಕೆ. ಮೊದಲು ನೀವು ಹೋಗ್ತಿದ್ರಾ ಮಾರ್ಕೆಟ್ ಮಾಡಕ್ಕೆ ಅಂಗಡಿ ಅಂಗಡಿಗೆ?
ಹಾಂ ಹೌದು ಸರ್, ಮೊದ್ಲಕ್ ಹಾಂ ಮೊದ್ಲಾಗ ಅಂಗಡಿ ಅಂಗಡಿಗೆ ಹೋದ್ವಿ, ಅಲ್ಲಿ ಕೇಳಿದ್ವಿ, ನೋಡ್ರಿ ಮೊದ್ಲ ನೀವು ಇಷ್ಟ ಆದ್ರೆ ಮಾಡ್ರಿ, ಆಮೇಲೆ ಬೇಡದಂತ ಬಿಟ್ಬಿಡ್ರಿ, ನಿಮಗೆ ಫೋರ್ಸೇಬಲ್ ಮಾಡಂಗಿಲ್ಲ, ರೊಟ್ಟಿ ತಿಂದು ನೋಡ್ರಿ ಫಸ್ಟ್ನಾಕ.
ಹ್ಞೂ ರೀ. ಹ್ಞೂ ರೀ. ಹಾಂ ಹಾಂ ಹ್ಞೂ ರೀ.
ಫ್ರೀ ಆಗಿ ಕೊಟ್ಟಿವಿ ರೊಟ್ಟಿ ಮೊದ್ಲಾಗ ನಾವು.
ಮೊದಲು ಫ್ರೀ ಕೊಟ್ಟಿದ್ರಿ?
ಹೌದು ಸರ್, ಹೌದು, ಫ್ರೀ ಆಗಿ ಕೊಟ್ಟಿವಿ ಅವ್ರಿಗೆ.
ಓ.
ಹೌದಪ್ಪ ನಿಮ್ದು ರುಚಿ ಐತಿ, ಮೊದ್ಲು ಒಂದು ಬಾಕ್ಸ್ ಕಳಿಸ್ರಿ ಅಂತ ಹೇಳಿದ್ರು.
ಹ್ಞೂ ಹಾಂ ಹ್ಞೂ ಹೌದಲ್ಲ ರೀ.
ಜೊತೆಗೆ ಬರ್ಬರ್ತಾ ಬರ್ಬರ್ತಾ ಲೋಡ್ ಗಟ್ಟ ಕಳ್ಸಾಕತ್ತಿದ್ರು ಸರ್. ಆ ರೀತಿಯಾಗಿರ್ತಕ್ಕಂಥ ಅವ್ರಿಗೆ ರುಚಿ ಹತ್ತದ ರೊಟ್ಟಿ.
ಹಾಂ ಹಾಂ
ಈ ರೀತಿಯಾಗಿ ನಾಲ್ಕು ಮಂದಿದ್ದು ಸಿಬ್ಬಂದಿ ಮತ್ತು ಸಡನ್ಲಿ ಎಂಟು ಮಂದಿ ಆಯ್ತು, ಎಂಟು ಮಂದಿದ್ದು ಹದಿನಾರು ಮಂದಿ ಆಯ್ತು.
ಹ್ಞೂ ರೀ. ಹಾಂ.
ಈ ರೀತಿಯಾಗಿ ಸುಮಾರು ಆರು ವರ್ಷಗಳಿಂದ ಸತತವಾಗಿರ್ತಕ್ಕಂಥ ನಮ್ಮ ಸಮರ್ಥ ಕಂಪ್ನಿ ಬಹಳ ಒಂದು ಹೆಸರು ಮನ್ನಣೆ ಪಡೆದಿರ್ತಕ್ಕಂಥ ಒಂದು ರೊಟ್ಟಿ ಕೇಂದ್ರ.
ಹ್ಞೂ.
ಜೊತೆಗೆ ಪ್ರತಿ ವರ್ಷ ಬಾಲಿನ ಮಹಾಂತೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಕೂಡ ಸಾಕಷ್ಟು ದಾಸೋಹಕ್ಕೆ ರೊಟ್ಟಿಗಳನ್ನು ಕೂಡ ಕೊಡ್ತೀವಿ ನಾವು.
ಹ್ಞೂ ರೀ. ಹೌದಲ್ಲ ರೀ.
ಜಾತ್ರಾ ಮಹೋತ್ಸವದಾಗಿರ್ಬೋದು, ಆಮ್ಯಾಗ ಯಾವುದೇ ಕಾರ್ಯಕರ್ತಗಳಾಗಿರ್ಬೋದು, ಅಂದ್ರೆ ಸಾಮಾಜಿಕವಾಗಿ ಅವ್ರಿಗೂ ಕೂಡ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರಿಗೂ ಕೂಡ ಹಾ ಸಹಾಯ ಅಷ್ಟು ಸಹಾಯ ಮಾಡ್ತೀವಿ.
ಹಾಂ ಹಾಂ ಹಾಂ. ಹಾಂ ಹಾಂ. ನಿಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಸಹಾಯ ಮಾಡ್ತೀರಿ. ರೊಟ್ಟಿ ಸಹಾಯ ಆಯಿತು, ಏನೋ ಚಟ್ನಿ.
ಹಲವಾರು ಕಾರ್ಯಕ್ರಮಗಳು ಕೂಡ ಮ- ಪ್ರತಿ ವರ್ಷ ಯಾವುದಾದ್ರೂ ಒಂದು ಉಚಿತವಾಗಿರ್ತಕ್ಕಂಥ ಕಾರ್ಯಾಗಾರವನ್ನು ಮಾಡಿ ಸಮರ್ಥ ಕಂಪ್ನಿಯಿಂದ ಒಂದು ಕೇವಲ ನಮಗಷ್ಟೇ ಸೀಮಿತ ಆಗಿರ್ಬೋದು, ಸಾಮಾಜಿಕಕ್ಕೂ ಸಾಮಾಜಿಕವಾಗಿಯೂ ಕೂಡ ಇದು ಒಂದು ಸೇವೆ ಅಂತ ಅನಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಇದು ಸಮರ್ಥ ಕಂಪ್ನಿ ಕೇವಲ ಲಾಭಕ್ಕಾಗಿ ಅಲ್ಲ, ಒಂದು ಸಾಮಾಜಿಕ ಉದ್ದೇಶಕ್ಕಾಗಿ ಅಂತ ಆ, ಇರಬೇಕು ಅನ್ನೋ ಒಂದು ಉದ್ದೇಶವನ್ನ ನಮ್ಮದು ಇಟ್ಕೊಂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಕಂಪ್ನಿಯನ್ನು ಮಾಡಿದ್ದು.
ಹಾಂ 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 ಹಾಂ.
ಜೊತೆಗೆ ಈಗ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ನಮ್ಮಲ್ಲಿ ಉದ್ಯೋಗಸ್ಥರು.
ಹ್ಞೂ ಹ್ಞೂ ರೀ.
ಒಬ್ರು ಬಂದವ್ರು ಇನ್ನೇನು ಐದು ವರ್ಷದಿಂದ ಬಂದವ್ರು ಒಟ್ಟ ಇನ್ನಾದ್ರೂ ಹೋಗಿಲ್ಲ ಯಾರು.
ಹೋಗಿಲ್ಲ ರೀ.
ಅವರನ್ನ ಗಟ್ಟಿಯಾಗಿ ಇಟ್ಕೊಳ್ಳೋಂಥ ಕೆಲಸ ಕೂಡ ನಾವೆಲ್ಲ ಮಾಡ್ಕೊಂಡಿವಿ. ಯಾಕಂದ್ರ ನಮ್ಮ ಹತ್ರ ಬಂದ ನಂತರ ಕೇವಲ ಮಾಲಕರ ಕಂಪ್ನಿ ಅಲ್ಲ, ಇದು ನಮ್ಮ ಕಂಪ್ನಿ ಅಂತ ಅನ್ಸ್ಕೋಬೇಕು ಅವರು.
ಹಾಂ ಹಾಂ. ಅನ್ಸಬೇಕು.
ಪ್ರತಿಯೊಬ್ಬರು ಕೂಡ ಅವರಲ್ಲಿ ಏನೈತಂದ್ರೆ ಅದೇ ರೀತಿಯಾಗಿರ್ತಕ್ಕಂಥ ಫೀಲಿಂಗ್ ಕೂಡ ಅದು.
ಹಾಂ, ಓಕೆ ಸರ್, ಓಕೆ.
ಆ, ಇದು ಕಂಪ್ನಿ ಅಲ್ಲ, ನಂದು ಅನ್ನೋ ಕಂಪ್ನಿ ಅಂತ ಆ ರೀತಿಯಾಗಿರ್ತಕ್ಕಂಥ ಉದ್ದೇಶ ಇಟ್ಕೊಂಡು ತಾವೇ ಕೆಲಸವನ್ನು ಮಾಡ್ತಾರೆ.
ನಮ್ಮದು. ಹ್ಞೂ.
ಈ ನಾವು ಮಾಲಕರು ಯಾರೂ ಇರುದಿಲ್ಲ ಇಲ್ಲಿ, ಅವರೇ ಕೆಲಸವನ್ನು ಮಾಡ್ತಾರ, ಅವರೇ ಎಲ್ಲ ರೆಡಿ ಮಾಡ್ಕೊಂಡು ನಮ್ಗೆ ಕೇವಲ ಸಾಯಂಕಾಲ ಮಾಹಿತಿಯನ್ನ ಮಾತ್ರ ಹೇಳ್ತಾರ ಅವರೇ.
ಹ್ಞೂ ರೀ. ಹಾಂ ಹಾಂ. ಇಷ್ಟು ರೊಟ್ಟಿ ಹೋದು ಇಷ್ಟು ಪ್ರೊಡಕ್ಷನ್ ಆಯಿತು.
ಹಾ, ಹೌದು ಸರ್, ಹೌದು ಸರ್, ಹೌದು.
ಪರವಾಗಿಲ್ಲ ರೀ ಸರ್, ಗ್ರೇಟ್. ಮತ್ತು ಈಗ ಸರ್, ಈಗ ಕುಮಟಾ ಶಿರಸಿ ಎಲ್ಲ ಹೋದ್ರಿ, ಮತ್ತು ಬೇರೆ ಮತ್ತೆ ಯಾವ ಯಾವ ಕಡೆ ಹೊಂಟ್ರಿ ಮತ್ತೆ ಆಮೇಲೆ?
ಹಾ ಸರ್, ಈಗ ಇಲ್ಲೇ ಬೆಳಗಾವ್ ಕಡೆ ಹೋದ್ವಿ, ಹುಬ್ಳಿ ಕಡೆ ಹೋದ್ವಿ, ಆನಂತರ ಗೋವಾ, ಹ್ಮ್, ಇಲ್ಲೆಲ್ಲ ಹೋದಲ್ಲಿ ನಮ್ಮ ರೊಟ್ಟಿ ಒಮ್ಮೆ ಹೋದ ನಂತರ ಯಾರೂ ಬಿಟ್ಟಿಲ್ಲ ನಮ್ಗೆ.
ಹ್ಞೂ ರೀ. ಹ್ಞೂ. ಹ್ಞೂ ರೀ. ಹ್ಞೂ ಹ್ಞೂ
ಸರ್ ಒಂದ್ ಬಾಕ್ಸ್ ಹಾಕಿ, ಎರಡು ಬಾಕ್ಸ್ ಹಾಕಿ ಸ್ಟಾರ್ಟಿಂಗ್.
ಹ್ಞೂ ಹ್ಞೂ. ಹ್ಞೂ ರೀ.
ಮುಂದೆ ನಾಲ್ಕು ಬಾಕ್ಸ್ ಸರ್, ನಾಲ್ಕು ಬಾಕ್ಸು, ಎಂಟು ಬಾಕ್ಸು, ಹನ್ನೆರಡು ಬಾಕ್ಸು ಆ ಹೇಳ್ತಾರ ಹೊರತಾಗಿ ಅವ್ರಿಗೆ ಕೊಡ್ತಕ್ಕಂಥದ್ದು ನಮಗೆ ಆಗೋಲ್ದು.
ಹ್ಞೂ ಹ್ಞೂ. ಓಕೆ ಸರ್, ಓಕೆ. ಹ್ಞೂ.
ಅಷ್ಟು ಚೆನ್ನಾಗಿ ಮಾರ್ಕೆಟಿಂಗ್ ಆಗಿದೆ ಸರ್ ನಮ್ದು.
ಹೌದಲ್ಲ ರೀ.
ಹೌದು ಸರ್, ಹೌದು.
ಪುನಃ ಬಾಂಬೆವ್ರಿಗೆ ಕಳಿಸಿದ್ರಿ?
ಹೌದು ಸರ್, ಹೌದು. ಬಾಂಬೆದಲ್ಲಿ ಈಗ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಬಶೀರ್ ಆಗಿರ್ಬೋದು, ಮುನ್ನಾ ಆಗಿರ್ಬೋದು, ಆ, ನಮ್ಮ ಇಲ್ಲಿ ಇಲ್ಲಿರೋರು ಅಲ್ಲಿ ಹೋಗಿ ಸ್ವಲ್ಪ ಪ್ರಚಾರ ಮಾಡಿದಾಗ ನೀವು ನೋಡ್ರಪ್ಪ ರೊಟ್ಟಿ ಆ ತಿಂದು ನೋಡ್ರಿ, ತಿಂದ ನಂತರ ಅದ್ರ ಮೇಲೆ ನಿಮ್ಮ ನಾವು ಅದರ ಯಾವ ರೀತಿಯಾಗಿರ್ತಕ್ಕಂಥ ರುಚಿ ಐತಿ, ಅದರದ ಅದರ ಉಪಯೋಗ ಏನು, ರೊಟ್ಟಿ ತಿನ್ನೋದ್ರಿಂದ ಏನೇನು ಉಪಯೋಗ ಐತಿ.
ಹಾಂ. ಹ್ಞೂ ರೀ. ಹ್ಞೂ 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 ಹ್ಞೂ.
ಈಗ ಸಾಕಷ್ಟು ಮಂದಿ ಏನಪ್ಪಾ ಅಂತಂದ್ರ ಶುಗರ್ ಪೇಷಂಟ್ ಇರ್ತಾರ, ಬಿ ಪಿ ಪೇಷಂಟ್ ಇರ್ತಾರ, ಅಂಥವ್ರಿಗೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಆಹಾರ ಪದಾರ್ಥ.
ಹ್ಞೂ. ಹೌದು ರೀ, ಹೌದು ಹೌದು. ಹಾಂ.
ನಮ್ಮಲ್ಲಿ ನಾಲ್ಕು ಥರ ರೊಟ್ಟಿಗಳು ಹಾಕ್ತೀವಿ.
ಹ್ಞೂ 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 ಹ್ಞೂ.
ಒಂದನೇದು ಜೋಳ, ಸಜ್ಜಿ, ರಾಗಿ, ಸಿರಿಧಾನ್ಯ ರೊಟ್ಟಿ. ಸಿರಿಧಾನ್ಯ ರೊಟ್ಟಿ ಅಂತಂದ್ರೆ ಒಂಬತ್ತು ಧಾನ್ಯಗಳಿಂದ ಮಾಡಿರ್ತಕ್ಕಂಥ ರೊಟ್ಟಿ ಅದು.
ಓ ಓಕೆ ಓಕೆ ಸಿರಿಧಾನ್ಯ ರೊಟ್ಟಿನೂ ಮಾಡ್ತಾಯಿದ್ರಿ?
ಭಾರಿ. ಹೌದು ಸರ್, ಹೌದು.
ಹಾಂ ಹಾಂ ಹಾಂ
ಒಂಬತ್ತು ಧಾನ್ಯಗಳನ್ನು ಸೇರಿಸಿ ಅದನ್ನ ಹಿಟ್ಟು ಮಾಡ್ಕೊಂಡು.
ಹಾಂ ಸರ್, ಈಗ ನಿಮ್ಮ ಕಡೆ ಯಾವ ಟೈಪ್ ರೊಟ್ಟಿ ಮಾಡ್ತಾಯಿದ್ರಿ ಈಗ?
ಸರ್, ಒಂದಿದ್ದು ಜೋಳದ ರೊಟ್ಟಿ ಸರ್ ಇದು.
ಹಾಂ, ಓಕೆ ಸರ್, ಓಕೆ.
ಆ, ಜೊತೆಗೆ ಇದು ಸಜ್ಜಿ ರೊಟ್ಟಿ.
ಹಾಂ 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 ಹಾಂ
ಸಂಕ್ರಾಂತಿ ಒಳಗ, ಎಳ್ಳಮಾಸಿ ಒಳಗ, ಸೀಗೆ ಹುಣ್ಣಿ ಒಳಗ, ವಿಶೇಷವಾದ ಆ, ಕಾರ್ಯಕ್ರಮ ಒಳಗ ಸ್ಪೆಷಲಿ ಸಜ್ಜಿ ರೊಟ್ಟಿ.
ಹ್ಞೂ ಹ್ಞೂ ಸರ್. ಹಾಂ ಹ್ಞೂ ರೀ. ಹ್ಞೂ ರೀ.
ಇದು ರಾಗಿ ರೊಟ್ಟಿ.
ಓ ಹೋ ಹೋ ರಾಗಿ ರೊಟ್ಟಿ. ಹಾಂ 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 ಹ್ಞೂ ರೀ.
ಇದು ವಿಶೇಷವಾಗಿರ್ತಕ್ಕಂಥ ರೊಟ್ಟಿ. ಇದು ಸಿರಿಧಾನ್ಯ ರೊಟ್ಟಿ. ಇದು ಒಂಬತ್ತು ಧಾನ್ಯಗಳಿಂದ ಮಾಡಿರ್ತಕ್ಕಂಥ ರೊಟ್ಟಿ ಸರ್ ಇದು.
ಸಿರಿಧಾನ್ಯ ರೊಟ್ಟಿ. ಓಕೆ ಓಕೆ ನವಧಾನ್ಯಗಳು ಸೇರಿಸಿ ಮಾಡಿರೋಂಥ ರೊಟ್ಟಿಗಳು.
ಆ, ಹಾ ಹಾ ನವಧಾನ್ಯಗಳಿಂದ ಮಾಡಿರ್ತಕ್ಕಂಥ ರೊಟ್ಟಿ.
ಹ್ಞೂ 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 ಹ್ಞೂ
ಇದು ಬಹಳಷ್ಟು ಮ್, ಏನ ಶುಗರ್ ಪೇಷಂಟ್ ಇರ್ತಾರಲ್ರಿ, ಆಮ್ಯಾಗ ಬಿ ಪಿ ಇಂಥವ್ರು ಇದ್ದರು ಈ ರೊಟ್ಟಿಗಳನ್ನ ಬಹಳಷ್ಟು ಲೈಕ್ ಮಾಡ್ತಾರೆ ಸಿಟಿ ಒಳಗೆ.
ಹ್ಞೂ ರೀ. ಹ್ಞೂ ಹಾಂ, ಸಿಟಿ ಒಳಗೆ.
ಬಹಳಷ್ಟು ಲೈಕ್ ಮಾಡ್ತಾರೆ ಈ ರೊಟ್ಟಿಗಳನ್ನ.
ಓಕೆ ಓಕೆ ಸರ್, ಓಕೆ. ಇದೆಲ್ಲ ಎಲ್ಲ ಜಾಸ್ತಿ ಆಲ್ಮೋಸ್ಟ್ ಆಲ್ ಹೊರ ಹೊರ ರಾಜ್ಯಕ್ಕೆ ಹೊಂಟವ್ರಿ ಈಗ.
ಹೌದು ಸರ್, ಹೌದು, ಹೊರ ರಾಜ್ಯಕ್ಕೆ. ಆ, ಅದೇ ಹೈದರಾಬಾದು, ಗೋವಾ, ಆಮ್ಯಾಗ ಬಾಂಬೆ, ಪುಣಾ, ಆ, ಉಡುಪಿ, ಮಂಗಳೂರು, ಬೆಂಗಳೂರು, ಸಿರ್ಸಿ, ಹಾನಗಲ್ಲು, ಕುಮಟಾ, ಇಲ್ಲೇ ಲಕ್ಷ್ಮೀಶ್ವರ, ಗದಗ.
ಹಾಂ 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 ಹ್ಞೂ ಓಕೆ ಸರ್, ಓಕೆ. ಹ್ಞೂ ರೀ. ಹಾಂ ಹಾಂ ಓಕೆ. ಹಾಂ ಹಾಂ ಈಗ ಹೆಂಗೆ ಸರ್, ಈಗ ಅವ್ರು ಆರ್ಡರ್ ಕೊಡ್ತಾರೆ, ಮೊದಲು ಅಮೌಂಟ್ ಹಾಕ್ಬೇಕಾ ಹೆಂಗೆ ರೀ?
ಇಲ್ಲ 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 ಸರ್, ಮೊದ್ಲಕ್ಕ ನಾವು ಆ, ಅವ್ರ ಆರ್ಡರ್ ತೊಗೊಂತೀವಿ ಮೊದ್ಲಕ್ಕ ನಾವು.
ಹ್ಞೂ ಹ್ಞೂ ರೀ.
ಆ, ದೂರದ ಊರಿಗೆ ಏನು ಮಾಡ್ತೀವಿ, ನಾವೇನು ಮಾಡ್ತೀವಿ, ನಮ್ಮದೇ ಸ್ವಂತ ವೆಹಿಕಲ್ನಿಂದ ನಾವು ಗ- ಗಾಡಿಗಳನ್ನ ಲೋಡ್ ಮಾಡಿ ಕಳಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಬಾಂಬೆ, ಗೋವಾ, ಬೆಂಗಳೂರು ಇಲ್ಲಿಂದ ಗದಗಿಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಇಲ್ಲಿಂದ ನಮ್ಮ ಲೋಕಲ್ ಗಾಡಿಯಿಂದ ಗದಗ ಹೋಗ್ತಾವು.
ಹ್ಞೂ ಹ್ಞೂ
ಗದಗಿಂದ ಟ್ರಾವೆಲ್ಸ್ ಮೂಲಕ ಏನು ಮಾಡ್ತಾವ ಅಂತಂದ್ರೆ ಅಲ್ಲಿ ಒಂದು ಕೇಂದ್ರ ಕಚೇರಿಗೆ ಹೋಗ್ತಾವು.
ಹ್ಞೂ ಹ್ಞೂ
ಅಲ್ಲಿಂದ ಅವ್ರು ಆಟೋದಾಗ ಬಂದು ತೊಗೊಂಡು ಹೋಗ್ತಾರ, ಅವ್ರ ಸ್ವಂತ ವೆಹಿಕಲ್ನ ಬಂದು ತೊಗೊಂಡು ಹೋಗ್ತಾರ.
ಅವರು ಇಸ್ ರಿಸೀವ್ ಮಾಡ್ಕೊಂಡ್ಮೇಲೆ ಪೇಮೆಂಟ್ ಹಾಕ್ತಾರೆ ನಿಮ್ಗೆ?
ಹೌದು ಸರ್, ಹೌದು ಹೌದು ಹೌದು.
ಹಾಂ, ಪರವಾಗಿಲ್ಲ ರೀ ಸರ್.
ಒಂದು ವಿಶ್ವಾಸದ ಮೇಲೆ ಹೋಗಿರ್ತಕ್ಕಂಥ ವ್ಯಾಪಾರ.
ವಿಶ್ವಾಸದ ಮೇಲೆ. ಹಾಂ, ಹೌದು ಹೌದು ರೀ, ಹೌದು ಹೌದು ಹೌದು, ನಿಜ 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 ಸರ್.
ವ್ಯಾಪಾರ ಹಾಗೆ ಅಲ್ಲ ಸರ್ ಮತ್ತೆ. ಹಾ ಹಾ
ಇದೆಲ್ಲ ಹಾಕ್ಬೇಕಾದ್ರೆ ಎಷ್ಟು ಬಂಡವಾಳ ಆಯ್ತು ಸರ್ ಟೋಟಲ್? ನಿಮ್ಗೆ ಗಿರಣಿ ಆಯಿತು, ಮಷೀನ್ಗಳಾಯಿತು, ಎಷ್ಟು ಬಂಡವಾಳ ಹಿಡಿತೀರಿ ಸರ್ ಟೋಟಲಿ?
ಹಾ ಸರ್, ಒಂದು ಹತ್ತು ಲಕ್ಷ ರೂಪಾಯಿ ಹಾಕಿದ್ವಿ ನೋಡಿ ಸರ್.
ಹತ್ತು ಲಕ್ಷ ರೂಪಾಯಿವರೆಗೆ ಹಾಕಿದ್ರಿ.
ಹೌದು ಸರ್, ಹೌದು ಹೌದು. ನಾಲ್ಕು ಮಂದಿ ಕೂಡಿ ಒಂದು ಹತ್ತು ಲಕ್ಷ ರೂಪಾಯಿ ನಾವು ಈ ಈ- ಈ ಒಂದು ಕಂಪ್ನಿಗೆ ಬಂಡವಾಳ ಹಾಕಿರ್ತಕ್ಕಂಥ ಒಟ್ಟು ಅಮೌಂಟ್.
ಹಾಂ ಹ್ಞೂ ಒಟ್ಟು ಅಮೌಂಟ್ ರೀ.
ಹೌದು ಸರ್. ಇದು ಇಪ್ಪತ್ತೈದು ಮಂದಿ ಸಿಬ್ಬಂದಿ ಇದೆ ಸರ್ ಇಲ್ಲಿ.
ಪರವಾಗಿಲ್ಲ ರೀ ಸರ್. ಇಪ್ಪತ್ತೈದು ಮಂದಿ ಸಿದ್ಧ ಸಿಬ್ಬಂದಿ ಇದ್ದಾರೆ.
ಹೌದು ಸರ್, ಹಾಂ.
ಹ್ಞೂ, ಗ್ರೇಟ್ ರೀ ಸರ್. ಮತ್ತೀಗ ಈಗ ಅವ್ರ ಕಡೆಯಿಂದ ಔಟ್ಪುಟ್ ಚೆನ್ನಾಗಿ ಬರ್ತಾಯಿದೆ ರೀ.
ಹೌದು ಸರ್, ಹೌದು.
ಒಳ್ಳೆ ಒಳ್ಳೆ ಇವತ್ತು ರೊಟ್ಟಿ ತೊಗೊಂಡಿರ್ತಾರಲ್ಲ, ಮತ್ತೆ ಕೇಳ್ತಿರ್ತಾರೆ ನಿಮ್ಮನ್ನು.
ಹೌದು. ಹಾಂ, ಹೌದು. ಆ ಬೇಡಿಕೆ ಭಾಳಷ್ಟು ಐತೆ ಸರ್ ಬೇಡಿಕೆ.
ಹಾಂ ಹಾಂ
ಅದೇ ನ- ಯಾ- ರೊಟ್ಟಿ ಕೊಟ್ಟಿರ್ತೀವಲ್ಲ, ಸುಮಾರು ಒಂದು ಐವತ್ನಾಲ್ಕು ಬಾಕ್ಸ್ ಹೋದಂದ್ರೆ, ಒಂದು ಲೋಡ್ ಹೋತಂದ್ರೆ ಸುಮಾರು ಒಂದು ವಾರ ಒಂದು ವಾರದಾಗ ಖಾಲಿ ಆಗ್ಬಿಡ್ತಾವೆ ಸರ್ ಅವು.
ಹ್ಞೂ ಒಂದು ವಾರದಾಗ ಖಾಲಿ ಆಗ್ಬಿಡ್ತಾವೆ ರೀ.
ಹೌದು, ಒಂದು ಅಂದ್ರೆ ಜಿಲ್ಲಾವಾರು ಇರ್ತಾವಲ್ಲ, ಆಲ್ರೆಡಿ ಎಲ್ಲ ಕಡೆ ಅವ್ರು ಹಂಚಿ ಎಲ್ಲ ಖಾಲಿ ಮಾಡ್ತಾರೆ.
ಹಾಂ
ಮತ್ತೆ ಬೇರೆ ಕಡೆಯಿಂದ ಮತ್ತೆ ಆರ್ಡರ್ ಬರ್ತಾವೆ.
ಹ್ಞೂ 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 ಓಕೆ ಓಕೆ ಸರ್, ಓಕೆ.
ಹಾಂ, ಬೇಡಿಕೆ ಚೆನ್ನಾಗಿದೆ ಸರ್ ನಮ್ಮ ಕಂಪ್ನಿ.
ಬೇಡಿಕೆ ಚೆನ್ನಾಗಿದೆ.
ಹೌದು ಹೌದು ಸರ್.
ಹಾಂ ಹಾಂ ಮತ್ತು ಸರ್, ಇದು ಮಾಡಬೇಕಾದ್ರೆ ಈಗ ಗೌರ್ಮೆಂಟಿಂದ P M F M scheme ಅವು ಅವೇನು ರೀ ಸದುಪಯೋಗ ಮಾಡ್ಕೊಂಡ್ರೇನು ರೀ ಸರ್?
ಹಾಂ. ಅದನ್ನ ಇನ್ಮೇಲೆ ನಾವೇನ್ ಮಾಡ್ಬೇಕು ಮಾಡಿವಿ ಸರ್, ಪ್ರಯತ್ನ ಮಾಡಿವಿ. ಆಲ್ರೆಡಿ ನಮ್ದು ಏನಾಗಿತ್ತಂದ್ರೆ ಎಲ್ಲ ಬಂಡವಾಳ ಹಾಕಿ ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ ರೀ.
ಜೊತೆಗೆ ಹೊಸ ಹೊಸವು ಇನ್ನೂ ಕೆಲಸಗಳನ್ನ ಕೊಡ್ಬೇಕಲ್ಲ.
ಹ್ಞೂ ಹ್ಞೂ
ಸಾಕಷ್ಟು ಮಂದಿ ಬಡವರು ಭಾಳ ಮಂದಿ ಇರ್ತಾರ. ಅವ್ರಿಗೆ ಉದ್ಯೋಗ ಕೊಡಕ್ಕೆ ಒಂದು ಇನ್ನಷ್ಟು ಮಷಿನ್ಗಳನ್ನ ಹಾಕ್ಬೇಕನ್ನೋದೈತಿ.
ಹಾಂ ಹಾಂ ಹ್ಞೂ ಹಾಂ
ಎಣ್ಣೆ ಮಷಿನ್ ಆಗಿರ್ಬೋದು ಅಥವಾ ಕಾಳಿಂದ ಕ್ಲೀನಿಂಗ್ ಮಷಿನ್ ಆಗಿರ್ಬೋದು, ಇನ್ನು ಈ ರೀತಿ ಹಲವಾರು ಮಷಿನ್ಗಳನ್ನು ಹಾಕೊಂಡು ಮಾಡಿವಿ.
ಹ್ಞೂ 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 ಹ್ಞೂ
ಅವಾಗ ಏನು ಮಾಡ್ತೀವಿ ಅಂತಂದ್ರೆ ಸರ್ಕಾರದ ಮೂಲಕ ಸವಲತ್ತುಗಳನ್ನು ತಗೊಂಡು ಇನ್ನೂ ಆ, ಕನಿಷ್ಠ ಒಂದು ಇಪ್ಪತ್ತೈದು ಮಂದಿಗೆ ಉದ್ಯೋಗ ಕೊಡ್ಬೇಕು ಅನ್ನೋ ಆಸೆ ನಮ್ಮಲ್ಲಿ ಐತಿ.
ಹ್ಞೂ ಹೌದಲ್ರಿ?
ಹಾಂ ಸರ್.
ಏ ಗ್ರೇಟ್ ರೀ ಸರ್. ಒಳ್ಳೆ ನಮಗೂ ಕೇಳಿದ್ವಲ್ಲ, ನಮಗೂ ಖುಷಿ ಆಯ್ತು ರೀ ಸರ್.
ಹಾಂ ಹಾಂ
ಇವನ್ನೆಲ್ಲ ನಾ ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿ ಬಂದು ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ದೀವಿ ಸರ.
ಹೌದು ಸರ್, ಹೌದು ಸರ್.
ತುಂಬ ಚೆನ್ನಾಗಿದೆ ಸರ.
ಇಲ್ಲ ಸರ್, ಇದು ಒಂದು ಪ್ರೇರಣಾದಾಯಕವಾಗಿರ್ತಕ್ಕಂಥ ಕೆಲಸ.
ಹ್ಞೂ
ಈ ಒಂದು ಕೆಲಸದಿಂದ ಬಹಳಷ್ಟು ನಮಗೆ ಬಹಳ ಖುಷಿ ಕೊಡಾಕತ್ತೈತಿ.
ಹ್ಞೂ
ಏನೋ ಒಂದಿಷ್ಟು ಮಂದಿ ಉದ್ಯೋಗ ಕೊಟ್ಟಿವಲ್ಪ ಆ, ಅನ್ನೋ ಒಂದು ಖುಷಿನೂ ನಮಗೆ ಭಾಳ ಐತಿ.
ಹೌದು ರೀ, ಹೌದು ಹೌದು ಹೌದು.
ಇನ್ನೂ ಇಂಥ ಕೆಲಸಗಳನ್ನು ಮಾಡ್ಬೇಕನ್ನೋ ಒಂದು ಖುಷಿನೂ ಭಾಳ ಆಗತೈತಿ.
ಹ್ಞೂ ಭಾಳ ಇದೆ ಅಲ್ರಿ?
ಹೌದು ಸರ್, ಹೌದು.
ಓಕೆ ಓಕೆ, ಗ್ರೇಟ್ ರೀ ಸರ.
ಹಾಂ
ನೀವು ಮತ್ತು ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ? ಇದನ್ನೆಲ್ಲ ನೀವು ಮಾಡಿದ್ರಿ, ಈಗ ಬೇರೆಯವರು ಎಕ್ಸಾಂಪಲ್
ಸರ್. ಹಾಂ ಹಾಂ ಭಾಳಷ್ಟು ಯುವಕರಿಗೆ.
ನಮ್ಮ ಏನಂದ್ರಲ್ಲ, ನಮ್ಮ ದೇಶದಾಗ ಈಗ ನಿರುದ್ಯೋಗ ಸ್ವಲ್ಪ ಜಾಸ್ತಿ ಇದೆ ರೀ.
ಹೌದು ಸರ್. ಹಾಂ ಹಾಂ ಅದ ನಾ
ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಹೆಂಗೆ ರೀ ಸರ? ಅದೊಂದು ಮಾತು ಹೇಳ್ರಿ. ಯಾಕಂದ್ರೆ ನೀವು ಒಬ್ಬರು ಶಿಕ್ಷಕರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ?
ಅದ ನಾ ಈಗ ಫಾರ್ ಎಕ್ಸಾಂಪಲ್ ನಮ್ಮದೇ ಒಂದು ಉದಾಹರಣೆ ಹೇಳ್ತೀನಿ. ನಾವು ಒಂದನೇದಾಗಿ ನಿಮ್ಗೆ ಸ್ಟಾರ್ಟಿಂಗ್ ಹೇಳಿದೆ, ಕೆಲಸ ಮುಗಿಸ್ಕೊಂಡ್ಬಂದು ಖಾಲಿ ಕುಂದಿರ್ತಿದ್ವಿ ರೀ ಅಂತ ಹೇಳಿದೆ.
ಹ್ಞೂ ರೀ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಏ, ಈಗ ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ಉದ್ಯಮಗಳಿಗೆ ಸಪೋರ್ಟ್ ಐತೆ ಸರ್.
ಹೌದು ರೀ, ಹೌದು ಹೌದು.
ಗೌರ್ಮೆಂಟಿಂದ ಆಗಿರ್ಬೋದು ಅಥವಾ ಫೈನಾನ್ಸಿಂದ ಆಗಿರ್ಬೋದು, ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ಸಹಕಾರವನ್ನು ನೀಡಿ ಉದ್ಯೋಗಸ್ಥರಿಗೆ ಉದ್ಯೋಗ ನೀಡಬೇಕನ್ನೋದು ಕೂಡ ಭಾಳಷ್ಟು ಪ್ರೇರಣಾದಾಯಕವಾಗಿರ್ತಕ್ಕಂಥ ಸಹಾಯ ಮನೋಭಾವನೆ ಭಾಳಷ್ಟು ಮಂದಿಗೆ ಐತಿ.
ಹ್ಞೂ ಓಕೆ ಓಕೆ.
ಆದ್ರೆ ಕೇವಲ ನಾವು ಬರೀ ಹರಟಿ ಅಷ್ಟೇ ಹೊಡಿಬಾರ್ದು, ಒಂದು ಸಾಮಾಜಿಕವಾಗಿ ಒಂದು ನಾಲ್ಕು ಮಂದಿ ಕೆಲಸ ಕೊಡ್ಬೇಕು ಅನ್ನೋ ಮನೋಭಾವನೆ ಎಲ್ಲರಿಗೂ ಬರಬೇಕು.
ಹ್ಞೂ ಹಾಂ.
ಮೊದ್ಲಕ ತನಗೆ ಮಾಡ್ತೀವಿ ಅನ್ನೋ ಒಂದು ಆಸೆ ಇರ್ಬೇಕು ಸರ್. ಹಾಂ, ಗುರಿ ಮುಟ್ತೀವಪ್ಪ, ಯಾವುದೇ ಹಿಡಿದ ಕೆಲಸ ಬಿಡುವುದಿಲ್ಲ, ಅದನ್ನ ಮಾಡ್ತೀವಿ ಅನ್ನೋ ಒಂದು ಏನು ಆ, ಒಂದು ಆತ್ಮವಿಶ್ವಾಸ ಇರ್ಬೇಕು ಮೊದ್ಲಕ.
ಹೌದು ರೀ, ಹೌದು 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 ಹೌದು. ಹ್ಞೂ ಓಕೆ ಓಕೆ ಓಕೆ.
ಆತ್ಮವಿಶ್ವಾಸ ಇರ್ಲಿಕ್ಕಂತಂದ್ರೆ ಯಾವುದೇ ಕೆಲಸ ಮಾಡಕ್ ಆಗೋದಿಲ್ಲ.
ಹೌದು ರೀ, ಹೌದು ಹೌದು.
ಅದಕ್ಕೆ ಯುವಕರಿಗೆ ಏನು ಹೇಳ ಬಯಸ್ತೀವಿ ಅಂತಂದ್ರೆ ಮೊದ್ಲಕ್ಕೆ ಕೆಲಸ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಈ ಒಂದು ಬಿಲ್ಡಿಂಗ್ ಆ್ಯಕ್ಚುಲಿ ಈ ಬಿಲ್ಡಿಂಗ್ ಹೆಂಗಿತ್ತಂತಂದ್ರೆ ಮೊದ್ಲಕ್ಕೆ ಭಾಳ ಅಂದ್ರೆ ಭಾಳ ಹೊಲಸಾಟಿತ್ತು ಸರ್.
ಹ್ಞೂ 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 ರೀ.
ಇದನ್ನ ಬರ ಬರೀ ಬರಾಕ್ ಇಲ್ಲಿ ಭಾಳಷ್ಟು ಮಂದಿ ಹೆದರ್ತಿದ್ರು ಇಲ್ಲಿ ಈ ಬಿಲ್ಡಿಂಗ್ ಒಳಗೆ.
ಹಾಂ ಹಾಂ ಹಾಂ.
ಇಷ್ಟು ಚಂದವಾಗಿ ಅಂದವಾಗಿ ಕಾಣ್ಬೇಕಂದ್ರೆ ನಾವು ನಾಲ್ಕು ಮಂದಿ ಆ, ಜೊತೆಗೆ ನಮ್ಮ ಸಿಬ್ಬಂದಿ ಎಲ್ಲರೂ ಸ್ವಚ್ಛ ಮಾಡಕ್ ಮೊದ್ಲು ಏನ್ ಮಾಡಿದ್ರು, ಸಹಾಯ ಮಾಡಿದ್ರು.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಏ ಇಲ್ಲಿ ಹೆಂಗ್ ಮಾಡೋದಪ್ಪ, ಮಾಡಕ್ ಆಗಂಗಿಲ್ಲ, ಹೋಗ್ಬಿಡೋನು ಆ ಮಟ್ಟಕ್ಕಿತ್ತು. ಇಲ್ಲ ಇಲ್ಲೇ ಮಾಡೋಣ ನೋಡೋಣ, ಆ ಇಲ್ಲೇ ಮಾಡೋಣ ಆಗುತ್ತ.
ಓಕೆ ಓಕೆ. ನೋಡೋಣ.
ಈ ರೀತಿ ಇರ್ತಕ್ಕಂಥ ನಮ್ಮಲ್ಲಿ ಗುರಿ ಇರ್ಬೇಕು ಮೊದ್ಲಕ್ಕ.
ಹಾಂ ಹಾಂ ಹಾಂ. ಹೌದು ರೀ, ಹೌದು ಹೌದು ಹೌದು.
ಈಗ ಸಾಕಷ್ಟು ಕೆಲಸಗಳದಾವು, ಇದೇ ಒಂದೇ ಕೆಲಸ ಅಲ್ಲ, ಸಾಕಷ್ಟು ಕೆಲಸಗಳು.
ಹ್ಞೂ ಹ್ಞೂ ಹೌದು ಹೌದು
ನಾವು ಬರೀ ಒಂದು ರೊಟ್ಟಿ ಮಷೀನ್ ಮಾಡಿನಂತಂದು ಎಲ್ಲರೂ ಅದನ್ನ ಮಾಡ್ಕೊಂತ ಹೋದ್ರೆ ಆಗುದಿಲ್ಲ ಸರ್.
ಹೌದು ಹೌದು ಹೌದು. ಕರೆಕ್ಟ್ ರೀ, ಹೌದು ಹೌದು ರೀ, ಹೌದು.
ಈಗ ಸಾಕಷ್ಟು ಮಾರ್ಕೆಟಿಂಗ್ ಒಳಗ ತಿಳ್ಕೊ, ಮೊದ್ಲು ಮಾರ್ಕೆಟ್ ಸ್ಟಡಿ ಮಾಡ್ಬೇಕು ನಾವು.
ಮಾರ್ಕೆಟಿಂಗ್ ಐತ್ರಿ. ಹಾಂ. ಹೌದು ರೀ, ಹೌದು ಹೌದು ಹೌದು.
ಮಾರ್ಕೆಟ್ ಸ್ಟಡಿ ಮಾಡಿ ಒಂದು ಉದ್ಯೋಗವನ್ನ ನಾ ಮಾಡ್ತೀನಪ್ಪ ಅನ್ನೋ ಒಂದು ಇತ್ತು ಮನಸ್ಸಿನೊಳಗೆ ಇತ್ತಂತಂದ್ರ ಅದನ್ನ ಮಾಡಕ್ಕ ಸ್ಟಾರ್ಟ್ ಮಾಡ್ಬೇಕು.
ಹ್ಞೂ ಹ್ಞೂ ಹೌದು ರೀ, ಹೌದು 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 ಹೌದು.
ಹಾ, ಇವತ್ತ ಸಾಕಷ್ಟು ಮಂದಿ ಫೇಲ್ ಆಗಿರ್ತಾರಪ್ಪ.
ಹಾಂ.
ಆದ್ರ ಫೇಲ್ ಹಾಕಿವಂತಂದು ಮ- ಮಾಡ್ಲಾರ್ದ ಕುಂದ್ರಂಗಿಲ್ಲ.
ಹಾಂ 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 ಹೌದು ರೀ, ಹೌದು.
ಹಾ, ಮೊದ್ಲು ಮಾಡಕ್ಕೆ ಪ್ರಯತ್ನ ಮಾಡ್ಬೇಕು.
ಪ್ರಯತ್ನ ಮಾಡ್ಬೇಕು.
ಹೌದು ಸರ್.
ನಿಜ ನಿಜ.
ಆ, ಮನುಷ್ಯ ಓಡುವತ್ನೇ ಬೀಳುವನು ಸರ್, ಸಾಕಷ್ಟು ಮಂದಿ ಬೀಳ್ತಿರ್ತಾರೆ.
ಹಾಂ. ಬ ಹೌದು.
ಆದ್ರೆ ಅದು ಗುರಿ ಮುಟ್ತಾನ, ಮುಟ್ಟ ಮುಟ್ಟ ಓಡ್ಕೊಂತ ಓಡ್ಕೊಂತ ಗುರಿ ಮುಟ್ತಾನ. ಆ ರೀತಿ ಗುರಿ ಮುಟ್ಟುವಂತ ಒಂದು ಛಲ ಅವ್ರ ಕಡೆ ಇರ್ಬೇಕು ಮೊದಲನೇದಾಗಿ.
ಬಿಟ್ಟು. ಹಾಂ. Okay sir, okay okay sir, ಒಳ್ಳೆಯ ಮಾಹಿತಿ ಕೊಟ್ಟಿರಿ.
ಹಾ.
ರೊಟ್ಟಿ ಮಷೀನ್ ಬಗ್ಗೆ ಆಯಿತು, ಮತ್ತು ನೀವು ನಾಲ್ಕು ಮಂದಿ ಕೂಡಿಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದಿರಿ, ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿರಿ. ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ.
Thank you sir. ನಮ್ಮ ಸಿಬ್ಬಂದಿ ಒಂದ್ ಸ್ವಲ್ಪ ಪರಿಚಯ ಮಾಡ್ತೀನಿ ನಿಮಗೆ.
ಹಾಂ ಹಾಂ ಆಯ್ತು, ಬರ್ರಿ ಸರ್, ಬರ್ರಿ ಬರ್ರಿ ಬರ್ರಿ.
ಇಲ್ಲೇ ಕರ್ಸೋದು.